Sanchar Times Kannada news Gauribidanur ವರದಿ. ಗೌರಿಬಿದನೂರು ನೋಂದಣಿ ಕಚೇರಿಯಲ್ಲಿ ಅಗ್ರಿಮೆಂಟ್ ನೋಂದಣಿ, ಜಿಪಿಎ ನೋಂದಣಿ ನಿಲ್ಲಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ಗೌರಿಬಿದನೂರು ತಾಲ್ಲೂಕು ಅಧ್ಯಕ್ಷ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಆಗ್ರಹಿಸಿದರು. ಏಕೆಂದರೆ ಗೌರಿಬಿದನೂರು ತಾಲೂಕಿನ ನಾಮಗೊಂಡ್ಲು ಗ್ರಾಮದ ಮದನ ಗೋಪಾಲ ರೆಡ್ಡಿ ಅವರಿಗೆ ಅಗ್ರಿಮೆಂಟ್ ನೋಂದಣಿ ಮತ್ತು ಜಿಪಿಎ ನೋಂದಣಿ ದಾಖಲೆಯಿದ್ದು, ಪ್ರಯೋಜನವಿಲ್ಲದ ಹಾಗೆ ಆಗಿದೆ. ನಾಮಗೊಂಡ್ಲು ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೆರಡು ಮೂರು ಎಕರೆ ಆರು ಕುಂಟೆ ಪೈಕಿ ಮದನ ಗೋಪಾಲ್ ರೆಡ್ಡಿ ಅವರಿಗೆ ಒಂದು ಎಕರೆ ಒಂದು ಕುಂಟೆ ದಿನಾಂಕ ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರು ರಂದು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಆಗಿದ್ದು, ಮತ್ತು ಒಂದು ಐದು ಒಂದು ಎರಡು ಎರಡು ಸೊನ್ನೆ ಎರಡು ಮೂರು ರಂದು ಜಿಪಿಎ ರಿಜಿಸ್ಟ್ರೇಷನ್ ಆಗಿದ್ದು ಸರ್ವೆ ಕೆಲಸಕ್ಕಾಗಿ ಕಾಯುತ್ತಿದ್ದರು. ಆದರೆ ಮಾಲೀಕರಾದ ಗಂಗಮ್ಮನವರು ಮತ್ತು ಅವರ ಮಕ್ಕಳು ಇದೇ ಸ್ವತ್ತನ್ನು ಮೂರನೇ ಪಾರ್ಟಿಯಾದ ನಂದ ಕಿಶೋರ್ ಮತ್ತು ಮಂಜುನಾಥ್ ಎಬಿ ಎನ್ನುವವರಿಗೆ ಗೌರಿಬಿದನೂರು ನೋಂದಣಿಕಾರಿ ಕಚೇರಿಯಲ್ಲಿ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಶುದ್ಧ ಕ್ರಯ ಆಗಿರುತ್ತದೆ. ಇದು ಯಾವ ನ್ಯಾಯ? ಇವರು ಮಾಡಿರುವ ಜಿಪಿಆರ್ಜಿಸ್ಟ್ರೇಷನ್ ಮತ್ತು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ಗೆ ಯಾವುದೇ ರೀತಿಯ ಬೆಲೆ ಇಲ್ಲ ಎಂದು ನೋಂದಣಾಧಿಕಾರಿಯು ಒಪ್ಪಿಕೊಂಡಿದ್ದಾರೆ. ಮದನ ಗೋಪಾಲ್ ರೆಡ್ಡಿ ಅವರು ತಾನು ಜಮೀನಿನವರಿಗೆ ಕೊಟ್ಟ ದುಡ್ಡನ್ನು ಕಳೆದುಕೊಂಡು, ನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿಗೆ ಕೊಟ್ಟ ತೆರಿಗೆಯನ್ನು ಕಳೆದುಕೊಂಡು ರೈತನಾದ ಮದನ ಗೋಪಾಲ ರೆಡ್ಡಿಯು ಸಂಕಷ್ಟಕ್ಕೆ ಈಡಾಗಿದ್ದಾನೆ. ಆದ್ದರಿಂದ ಗೌರಿಬಿದನೂರು ತಾಲೂಕಿನ ರೈತರು ಮತ್ತು ಸಾರ್ವಜನಿಕರು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಮತ್ತು ಜಿಪಿಎ ರಿಜಿಸ್ಟ್ರೇಷನ್ ಅನ್ನು ಯಾರು ನಂಬಬೇಡಿ, ಯಾರು ಮಾಡಿಕೊಳ್ಳಬೇಡಿ, ಮಾಡಿಕೊಂಡು ಹಣವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ ಎಂದು ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಎಚ್ಚರಿಸಿದರು. ಇದೇ ಸಮಯದಲ್ಲಿ ಡಿಪಾಳ್ಯ ಹೋಬಳಿಯ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ಪದಾಧಿಕಾರಿಗಳಾದ ನರಸಿಂಹರೆಡ್ಡಿ, ರಾಮಚಂದ್ರರೆಡ್ಡಿ, ವೆಂಕಟೇಶ್, ರಾಜು, ರೈತ ಸಂಘದ ಮುಖಂಡರು ಭಾಗವಹಿಸಿದ್ದರು.
ಸಾರ್ವಜನಿಕರೇ ಮತ್ತು ರೈತರೇ, ಈ ದಿನ ಮಂದಗೋಪಾಲ್ ಅನ್ನೋ ರೈತರಿಗೆ ಪಾಪ ಒಂಬತ್ತುವರೆ ಲಕ್ಷದಿಂದ ಹತ್ತು ಲಕ್ಷ ಈ ಸಬ್ ರಿಜಿಸ್ಟರ್ ಆಫೀಸಿಂದ ನಷ್ಟ ಹೋಗಿದ್ದಾರೆ. ದಯವಿಟ್ಟು ಯಾರೂ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಮತ್ತೆ ಜಿ ಪಿ ಎ ರಿಜಿಸ್ಟ್ರೇಷನ್ ಯಾರು ಮಾಡಿಸ್ಬೇಡಿ. Agreement registration, G P A registration ಇಂದ ಇವರ ಬ- ಜಮೀನು ಕಳ್ಕೊಂಡಿದ್ದಾರೆ, ದುಡ್ಡು ಹೋಗಿದೆ, ಈ ತರ ಪ್ರಾಪರ್ಟಿ ಎಲ್ಲ ವೇಸ್ಟ್ ವೇಸ್ಟ್ ಆಗ್ತಾ ಇದೆ. ದಯವಿಟ್ಟು ಎಚ್ಚೆತ್ತುಕೊಂಡು ಇದು ಗೌರಿಬಿದನೂರು ತಾಲೂಕು ತಾಲೂಕು ಆಫೀಸಿನ ನೋಂದಣಿ ನೋಂದ ನೋಂದಣಿ ಕೇಂದ್ರದಲ್ಲಿ ನಡೆದಿರೋ ಅವ್ಯವಹಾರ.
ಘಟನೆ.
ದಯವಿಟ್ಟು ಯಾರೂ ಜಿ ಪಿ ಎ ರಿಜಿಸ್ಟ್ರೇಷನ್ ಮತ್ತೆ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಮೇಲೆ ನಂಬಿಕೆ ಇಡಬೇಡಿ. ಈಗ ಈಗ ಯಾರನ್ನ ಮಾಡ್ಕೊಂಡಿದ್ರೆ ಅದನ್ನ ಶುದ್ಧ ಕ್ರಯಕ್ಕೆ ಪರಿವರ್ತನೆ ಮಾಡ್ಕೊಳ್ಳಿ. ಪರಿವರ್ತನೆ ಮಾಡ್ಕೊಂಡು ನಿಮ್ಮ ದುಡ್ಡನ್ನು ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ಕಳಕಳಿಯ ಮನವಿ.